ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಭಕ್ತಿ ಆಚರಣೆಯನ್ನ ಮಾಡಲು ಪ್ರಾರಂಭ ಮಾಡಿದ್ರೆ, ಮಂತ್ರ ಜಪತಪಗಳನ್ನ ಪ್ರಾರಂಭ ಮಾಡಿದ್ರೆ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳನ್ನು ಮಾಡ್ತಾ ಇದ್ರೆ, ದೇವರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ದಾನ ಧರ್ಮಾದಿಗಳನ್ನು ಮಾಡ್ತಾ ಇದ್ರೆ, ದೈವಿಕ ಆಚರಣೆಗಳನ್ನು ಮಾಡ್ತಾ ಇದ್ರೆ, ಜಾತ್ರೆ ಮಹೋತ್ಸವಗಳನ್ನ ಮಾಡ್ತಾ ಇದ್ರೆ, ಆಚರಣೆಯನ್ನು ಮಾಡ್ತಾ ಇದ್ರೆ, ಇಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ದೋಷಪೂರ್ಣವಾದಂಥ ಆತ್ಮಗಳು ಗೊತ್ತಾಗ್ತಕ್ಕಂಥದ್ದಾಗತ್ತೆ. ಇದು ಯಾಕಾಗತ್ತೆ ಹೀಗೆ, ಯಾವ ರೀತಿಯಾಗತ್ತೆ, ಯಾವ ಕಾರಣಕ್ಕಾಗತ್ತೆ? ಮನುಷ್ಯ ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಆಚರಣೆ ಅಲ್ವಾ? ಅಂತ ಸಂದರ್ಭದಲ್ಲಿ ಅವ್ನಿಗೆ ಏನು ನೋವಾಗಬಾರ್ದು, ಮನುಷ್ಯನಿಗೆ ಬಾಧೆ ಆಗ್ಬಾರ್ದು, ಸಮಸ್ಯೆಗಳಾಗಬಾರ್ದು, ಮನುಷ್ಯ ಚೆನ್ನಾಗಿರ್ಬೇಕು, ದೇವ್ರ ಕಾರ್ಯ ಮಾಡೋದಲ್ವಾ, ಮಂತ್ರ ಜಪತಪಗಳನ್ನು ಮಾಡೋದಲ್ವ, ಪೂಜೆ ಮಾಡೋದಲ್ವಾ, ಆ ಮನುಷ್ಯನಿಗೆ ಏನು ತೊಂದರೆ ಆಗ್ಬಾರ್ದು, ಆಯಾಗ ನಿದ್ದೆ, ಆಯಾಗ ಊಟ, ಆಯಾಗಿ ಹಣ ಬರ್ತಾ ಇರಬೇಕು, ಆಯಾಗಿ ಮನೆ ವಾತಾವರಣ ಇರಬೇಕು, ಸಂಸಾರ ಕಟ್ಕೊಂಡಿರ್ಬೇಕು, ಚೆನ್ನಾಗಿ ಮಕ್ಕಳು ಮನೆ ಜೊತೆ ಇರಬೇಕು ಅಲ್ವಾ, ವ್ಯವಹಾರ ಚೆನ್ನಾಗಿ ಆಗ್ಬೇಕು. ಹಾಗಿದ್ಮೇಲೆ ಪೂಜೆ ಕಾರ್ಯ ಮಾಡೋದ್ರಿಂದ ಆತ್ಮಗಳಿಗೆ ಯಾಕೆ ಗೊತ್ತಾಗುತ್ತೆ? ಆತ್ಮಗಳಿರೋದು ಯಾಕೆ ಮನುಷ್ಯನಿಗೆ ಗೊತ್ತಾಗುತ್ತೆ? ಈ ಪ್ರಶ್ನೆ ನಿಮ್ಗೆ ಬರುತ್ತಲ್ವಾ? ಖಂಡಿತ ಮನುಷ್ಯ ಒಂದು ರೀತಿಯಾಗಿ ಹೇಳ್ಬೇಕಂದ್ರೆ ಬುದ್ಧಿವಂತನಾದಂತಹ ಪಕ್ಷದಲ್ಲೂ ಕೂಡ ಇನ್ನು ಎಲ್ಲಿವರೆಗೂ ಶುದ್ಧವಾಗಿರೋದಿಲ್ಲ, ಜಾಗೃತಿಯಾಗಿರೋದಿಲ್ಲ, ಅಲ್ಲಿವರೆಗೆ ಅವಿವೇಕಿಯೇ. ಅಂದ್ರೆ ಮನುಷ್ಯನ ಆಲೋಚನೆ ಮಾಡ್ತಕ್ಕಂಥ ವಿಧಾನ ಏನಿದೆ, ಮನುಷ್ಯನ ಜ್ಞಾನದ ಆವರಣ ಮತ್ತು ಶಕ್ತಿ ಕ್ಷಮತೆ ಎಂಬತಕ್ಕಂಥದ್ದೇನಿದೆ ಅದು ಲಿಮಿಟೆಡ್ ಇದೆ. ಅದಕ್ಕೆ ಕಾರ್ಯವ್ಯಾಪ್ತಿ ಎಂಬತಕ್ಕಂಥದ್ದಿದೆ. ಅವರವರ ಶಕ್ತಿ ಕ್ಷಮತೆಗೆ ಅನುಗುಣವಾಗಿ ಆಲೋಚನೆ ಇರುತ್ತೆ. ಅವರು ನೋಡ್ತಕ್ಕಂಥದ್ದು, ಕಾಣ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಗ್ರಹಿಸ್ತಕ್ಕಂಥ ವಿಚಾರಗಳಿಗೆ ಅನುಸಾರವಾಗಿ ಆ ಜೀವದಲ್ಲಿ ತಿಳುವಳಿಕೆ ಇರುತ್ತೆ, ಆಚರಣೆ ಇರುತ್ತೆ, ಕಾರ್ಯ ಮಾಡ್ತಕ್ಕಂಥ ವಿಧಾನ ಇರುತ್ತೆ. ಅದಕ್ಕೆ ಮೀರಿ ವಿಷಯಗಳಿರೋದಿಲ್ಲ. ಬೇಕಾದ್ರೆ ನೀವು ಗಮನಿಸಿ, ಹಳ್ಳಿಯಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರ ಕಾರ್ಯಾಚರಣೆಗಳಿಗೆ ಸಂಬಂಧಪಟ್ಟಂತೆ ಅವರ ಮನಸ್ಥಿತಿ, ಆಚರಣೆಗಳು ನಾವು ಹೀಗೆ ಹೀಗೆ ಮಾಡಬೇಕು ಅಂತಕ್ಕಂಥ. ಪಟ್ಟಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಯಾವಾಗಲೂ ಕೂಡ ವ್ಯವಹಾರಿಕ ಮೈಂಡ್, ಹಣ ಸಂಪಾದನೆ ಮಾಡೋದು ಹೇಗೆ ಹೇಗೆ ಅನ್ನೋದು ಮೈಂಡ್ ಸೆಟ್ ಇರುತ್ತೆ. ಇದರಲ್ಲೇ ಜೀವನ ಕಳೆದೋಗುತ್ತೆ, ಅದೇ ವ್ಯಾಪ್ತಿ. ಇನ್ನು ಕ್ರೀಡೆಗಳಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಅದೇ ವ್ಯಾಪ್ತಿ, ಕಲೆಗಳಲ್ಲಿ ಇರ್ತಕ್ಕಂಥವ್ರಿಗೆ, ರಾಜಕೀಯದಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಅದೇ ವ್ಯಾಪ್ತಿ, ಸೈಂಟಿಸ್ಟ್ಗಳಿಗೆ ಅದೇ ವ್ಯಾಪ್ತಿ, ದೇಶ ಕಾಯೋರಿಗೆ ಅದೇ ವ್ಯಾಪ್ತಿ ಅಲ್ವಾ? ಅವ್ರವ್ರ ಮೈಂಡ್ ಸೆಟ್, ನಾನು ಹೀಗೆ ಮಾಡ್ಬೇಕು ಈಗ ಸತ್ತೋಗ್ಬೇಕು, ಹೀಗೆ ಮಾಡ್ಬೇಕು ಈಗ ಸತ್ತೋಗ್ಬೇಕು, ಇದೇ ಒಂದು ಮೈಂಡ್ ಸೆಟ್ ಇರುತ್ತೆ. ಅದರಿಂದ ಮುಂದಕ್ಕೆ ಆಲೋಚನೆ, ಮುಂದಾಲೋಚನೆ ಮಾಡ್ತಕ್ಕಂಥವ್ರಿಗೆ ಏನಂತೀವಿ ನಾವು? ಜ್ಞಾನಿಗಳಂತೇವೆ, ವಿಜ್ಞಾನಿಗಳಂತೇವೆ, ತತ್ವಜ್ಞಾನಿಗಳಂತೇವೆ. ಯಾರು ಇಲ್ಲಿಯ ಸ್ಥಿತಿಗತಿಗಳ ಮಾತ್ರ ಅವಲೋಕನ ಮಾಡ್ತಾ ಇರೋದಿಲ್ಲ, ಮುಂದಾಲೋಚನೆ. ದೇಹ ಇರುವಾಗ ಆಗಿರ್ಬೋದು, ದೇಹ ಇದ್ದಾಗ ಆಗಿರ್ಬೋದು, ದೇಹ ಇಲ್ಲದೆ ಇದ್ದಾಗ ಆಗಿರ್ಬೋದು, ಅದೇನ್ ಮಾಡ್ತಾರೆ? ಮುಂದಾಲೋಚನೆ. ಅವರಿಗಾಗಿರ್ಬೋದು, ಸಮಾಜಕ್ಕಾಗಿರ್ಬೋದು, ಅವರಿಗಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ದೈವಿಕವಾಗಿರ್ಬೋದು, ಆತ್ಮಕ್ಕಾಗಿರ್ಬೋದು, ಎಲ್ಲಕ್ಕೂ ಕೂಡ ಹಾಲಿ ಪ್ರಸ್ತುತ ಇರ್ತಕ್ಕಂಥ ವರ್ತಮಾನಕ್ಕೆ ಸಂಬಂಧಪಟ್ಟಂತೆ ಆಲೋಚನೆ ಮಾಡೋದಿಲ್ಲ.
ಇಲ್ಲಿಯ ವಿಚಾರಕ್ಕೆ 25% ಆಲೋಚನೆ ಆದ್ರೆ ಮುಂದಾಲೋಚನೆಯಲ್ಲಿ 75% ಇರುತ್ತೆ. ಅವ್ರಿಗೇನಂತೀವಿ ನಾವು? ಜ್ಞಾನಿ ಅಂತೇವೆ, ವಿಜ್ಞಾನಿ ಅಂತೇವೆ, ತತ್ವಜ್ಞಾನಿ ಅಂತೇವೆ, ಚಿಂತಕರು ಅಂತೇವೆ ಅಲ್ವೇನು? ಈ ರೀತಿಯಾಗಿ ಮುಂದಾಲೋಚನೆಯನ್ನು ಮಾಡ್ತಕ್ಕಂಥದ್ದು ಕಡಿಮೆ ಜನ. ಇಲ್ಲಿ ವಿಷಯಕ್ಕೆ ಬರೋಣ. ಯಾವಾಗ ಈಗ ಆತ್ಮಗಳು ಯಾಕೆ ಕಾಣಿಸ್ಕೋತಾವೆ? ಮನುಷ್ಯ ಪೂಜೆಗೆ ಕೆರೆಗಳನ್ನು ಮಾಡ್ಕೊಂಡ್ರೆ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಅಷ್ಟಕ್ಕೆ ಮಾತ್ರ ಸೀಮಿತ. ಅದಕ್ಕೆ ಎಷ್ಟು ದುಡ್ಡು ಬೇಕೋ ಅದು ಎಲ್ಲ ವಿಧಾನದಲ್ಲೂ ಹಣ ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಾರೆ, ರನ್ನಿಂಗ್ ರೇಸ್. ಜೊತೆಗೆ ಈ ಒಂದು ಕುದುರೆ ಇದಕ್ಕೆ ರೇಸ್ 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 ರೀತಿಯಾಗಿ. ಆದರೆ ಭಗವಂತ ಆಗೋದಲ್ಲ. ಮನುಷ್ಯ ಏನ್ ಮಾಡ್ತಾನೆ, ರನ್ನಿಂಗ್ ರೇಸಲ್ಲಿ ಪಡ್ಕೊಂಡು ಈಗ ಪಡ್ಕೊಂಡಿದ್ದು ಈಗಲೇ ಹಾಳಾಗೋದಾಗ್ಲಿ, ಅದನ್ನ ಉಳಿಸ್ಕೊಳ್ಳೋ ವಿಧಾನ ನೋಡೋದಿಲ್ಲ. ಯಾವುದು ತಾತ್ಕಾಲಿಕ, ಆ ತಾತ್ಕಾಲಿಕ ನಷ್ಟವಾಗ್ತಕ್ಕಂಥದ್ದಕ್ಕೇನೆ ಶಾಶ್ವತವಾದದ್ದನ್ನ ಬಿಟ್ಟು ಮೂರ್ಖ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಭಗವಂತ ಹಾಗೆ ಮಾಡೋಕ್ಕಾಗತ್ತಾ? ಭಗವಂತ ಸರ್ವಂತರ್ಯಾಮಿ, ಎಲ್ಲ ರೀತಿಯಾದಂತೆ ಸಂಪೂರ್ಣ ಜ್ಞಾನ ಅವರೇ ಸ್ವಯಂ. ಹಾಗಾಗಿ ಜೀವಕ್ಕೆ ಯಾವುದು ಅತಿಶ್ರೇಷ್ಠವೋ, ಜೀವಕ್ಕೆ ಯಾವುದು ಸರ್ವಶ್ರೇಷ್ಠವೋ ಅದನ್ನೇ ಕಲ್ಪಿಸ್ತಾರೆ. ಹಾಗಾಗಿ ಮೊದಲು ಮನುಷ್ಯ ಆರೋಗ್ಯಪೂರ್ಣವಾಗಿರ್ಬೇಕಂದ್ರೆ, ಆತ್ಮ ವಿಭಾಗದಲ್ಲೂ ಕೂಡ ಸ್ವಸ್ಥವಾಗಿ ಆರೋಗ್ಯಪೂರ್ಣವಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಮನುಷ್ಯನಿಗೆ ಗೊತ್ತಿರುವ ಗೊತ್ತಿಲ್ಲದೆ ಇರ್ತಕ್ಕಂತಹ ಕಲುಷಿತತೆಯನ್ನು ಕೂಡ ತೆಗಿಬೇಕು. ಹಾಗಾಗಿ ದೋಷದಿಂದ ಬಂದಿದ್ಯೋ, ಈಗಿನ ಜನ್ಮದ ಆಚರಣೆಯಿಂದ ಬಂದಿದ್ಯೋ, ಹಿಂದಿನ ಯಾವುದೋ ಲೆಕ್ಕಾಚಾರದಿಂದ ಬಂದಿದ್ದಾವೋ, ಯಾವುದೇ ಕಾರ್ಯಾವಳಿಗಳಿದ್ದು ಒಳಗಡೆ ಇದ್ದವ್ರು ಇಂದಲ್ಲ ನಾಳೆ ಶತ್ರುಗಳಲ್ಲವೇನು? ಅವ್ರಿಗೆ ಹಾನಿಯಾಗುತ್ತೆ ಅಂತ ಅಂದಾಗ ಅವ್ರು ನಿಮ್ಮನ್ನು ಉಳಿಸ್ತಾರೇನು? ಇಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾನೆ ಭಗವಂತ, ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು, ಪಾಪ ಎಷ್ಟೋ ಜನ ನರಳ್ತಾ ಇರ್ತಾರೆ, 20-30 ವರ್ಷ ಆಗಿರೋದಿಲ್ಲ ಇನ್ನೂ ಅವ್ರಿಗೆ, 30-40 ವರ್ಷ ಆಗಿ ಸಂಸಾರ ಕಟ್ಕೊಂಡಿರೋದಿಲ್ಲ, ಮದುವೆ ಆಗಿರೋದಿಲ್ಲ, ಸಂಸಾರ ಕಟ್ಕೊಂಡಿದ್ರು ಕೂಡ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡೋಕ್ಕಾಗೋದಿಲ್ಲ. ಆ ಸಮಯದಲ್ಲೇ ಆತ್ಮಗಳಿರೋದು ಪತ್ತೆ ಮಾಡ್ಬಿಡ್ತಾರೆ. ಅವ್ರು ಒಳ್ಳೆಯವರೇ ಇರ್ತಾರೆ, ಭಗವಂತನ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಒಳ್ಳೆಯವರೇ ಇರ್ತಾರೆ. ಆದ್ರೆ ದೇಹ ಗಟ್ಟಿ ಇದ್ದಾಗಲೇ ತೋರ್ಸ್ಕೊಟ್ಬಿಡ್ತಾನೆ, ನೋಡಿ ಹೀಗಿದ್ದೆ ಅಂತ. ಶತ್ರು ಯಾವತ್ತಿದ್ರೂ ಕೂಡ ಶತ್ರುನೇ. ದೇಹದೊಳಗಡೆ ಇರ್ತಕ್ಕಂಥವ್ರು ಇವತ್ತು ಅವಕ್ಕೆ ಹಾನಿ ಆಗ್ತಾವೆ ಅಂತಂದ್ರೆ ಆ ಜೀವನ ಬಿಡ್ತಾವ, ದೇಹದೊಳಗಡೆ ಇರ್ತಕ್ಕಂಥ ಜೀವನ ಬಿಡ್ತಾವ, ಆ ಜೀವ ಬದುಕೋದಕ್ಕೆ ಬಿಡೋದಿಲ್ಲ, ಹಾನಿಯನ್ನು ಉಂಟು ಮಾಡ್ತಾ. ಆಗ ಭಗವಂತ ಏನ್ ಮಾಡ್ತಾನೆ, ಅದಕ್ಕೋಸ್ಕರ ಮೊದಲು ಹೊರಗಡೆಯಿಂದ ಬರ್ತಕ್ಕಂಥ ಕಲ್ಲನ್ನ ತಪ್ಪಿಸ್ಕೊ, ಹೊರಗಡೆಯಿಂದ ಬರ್ತಕ್ಕಂಥ ಹಾನಿ, ಪ್ರಾಕೃತಿಕ ಹಾನಿ ಏನ್ ಬರ್ತಾವೆ, ಮಳೆ ಆಗಿರ್ಬೋದು, ಬೆಳೆ ಆಗಿರ್ಬೋದು, ಇತ್ಯಾದಿ ಇತ್ಯಾದಿ ಇತ್ಯಾದಿ.
ಅದಕ್ಕೆ ಸಂಬಂಧಪಟ್ಟಂತೆ ಜೀವ ಅಂತೂ 100% ಕಾರ್ಯ ಮಾಡ್ತಾನೆ ಇರುತ್ತೆ, ಅದಕ್ಕೇನು ಹೇಳ್ಕೊಡೋದೇ ಬೇಕಾಗಿಲ್ಲ ಮನುಷ್ಯನಿಗೆ. ಆದ್ರೆ ಈ ವಿಭಾಗ ಹೇಳ್ಕೊಡೋರು ಯಾರು? ನೀನು ಒಳಗಡೆನೆ ಒಬ್ಬ ದೊಡ್ಡ ಶತ್ರುನಿದ್ದಾನಪ್ಪ, ಒಬ್ರು ಇರ್ಬೋದು, ಎರಡು ಜನ ಇರ್ಬೋದು, ಮೂರು ಜನ ಇರ್ಬೋದು, ಆತ್ಮದ ಗುಂಪೇ ಇರ್ಬೋದು. ನೀನು ಹೊರಗಡೆಯಿಂದ ಎಷ್ಟೇ ಪ್ರೊಟೆಕ್ಷನ್ ಮಾಡಿಕೊಂಡ್ರು ನೀನು ಒಳಗಡೆಯಿಂದನೇ ಬೆಂಕಿ ಹಚ್ಬಿಟ್ರೆ ಏನು ಮಾಡ್ತೀಯ ನೀನು? ನೀನು ನಷ್ಟ ಆಗ್ತೀಯಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ ಭಗವಂತ? ಬಲು ಬುದ್ಧಿವಂತ, ಅವ ಸ್ವಯಂ ಬುದ್ಧಿಯೇ. ಹಾಗೆ ಏನು ಮಾಡ್ತಾನೆ, ಮೊದಲು ಒಳಶತ್ರುವನ್ನ ತೆಗಿ, ನಂತರ ಹೊರಗಡೆ ರಕ್ಷಣೆ. ಮೊದಲು ನೀನು ಮನೆಯಲ್ಲೇ ಶತ್ರುಗಳಿದ್ರೆ ಎಷ್ಟು ಕಷ್ಟ ಹೇಳಿ ಬದುಕೋದಿಕ್ಕೆ, ಹೊರಗಡೆ ಶತ್ರುವನ್ನ ಜಯಿಸಬಹುದು. ಲೋಕದಲ್ಲಿ ಬೇರೆ ಬೇರೆ ಯಾರು ಶತ್ರು ಇರ್ತಾರಲ್ಲ ಅವ್ರನ್ನ ಜಯಿಸ್ಬೋದು. ಆದರೆ ಹಿತಶತ್ರುಗಳನ್ನು ಜಯಿಸೋದು ಕಷ್ಟ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಒಳ್ಳೆಯವರು ಒಳ್ಳೆ, ಯಾರು ಕೆಟ್ಟವರು, ಯಾರು ಮನೆಯವರು, ಯಾರು ಮನೆಯವರಲ್ಲ, ಇದರ ಪತ್ತೆ ಮಾಡೋದು ಬಲು ಕಷ್ಟ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ರಕ್ತ ಸಂಬಂಧಗಳಿದ್ದಂತಹ ಪಕ್ಷದಲ್ಲೂ, ಸ್ನೇಹಿತ ವರ್ಗ ಇದ್ದಂತಹ ಪಕ್ಷದಲ್ಲೂ, ಆತ್ಮೀಯ ಪರಿಚಯವಸ್ತ ಇದ್ದಂತಹ ಪಕ್ಷದಲ್ಲೂ ಇದು ಬಲು ಕಷ್ಟ. ಹಾಗಾಗಿ ಭಗವಂತ ಏನ್ ಮಾಡ್ತಾನೆ, ಬೇಕಾದ್ರೆ ನಿಮ್ಮನ್ನೇ ನೀವು ಗುರ್ತು ಮಾಡ್ಕೊಳ್ಳಿ. ಈಗ ಬೇಕಾದ್ರೆ ಏನು ಕುಟುಂಬ ವರ್ಗದವರಿಗೆ ಶತ್ರುವಾದ್ರೆ, ಶತ್ರುಗಳಿದ್ರೆ ಅವ್ರು ನಿಮ್ಮನ್ನು ಬೇಗ ನಷ್ಟ ಮಾಡ್ತಾರೆ. ಯಾಕೆಂದ್ರೆ ಬೇಗ ಬೇಗ ಕೈಗೆ ಸಿಕ್ಬಿಡ್ತೀರಾ ಹಾನಿ ಮಾಡ್ಲಿಕ್ಕೆ. ಸ್ನೇಹಿತ ವರ್ಗ ಇದ್ರೆ ಅವ್ರ ಕೈಗೂ ಬೇಗ ಬೇಗ ಸಿಕ್ಬಿಡ್ತೀರಾ. ಹಾಗೆ ಸಂಬಂಧಿಕ ವರ್ಗ ಇದ್ರೆ ಅವ್ರಿಗೂ ಬೇಗ ಬೇಗ ಸಿಕ್ಬಿಡ್ತೀರಾ. ಎಲ್ಲಿಗೆ ಹೋಗ್ತೀರಾ? ಮನುಷ್ಯನ ಅಸ್ತಿತ್ವನೇ ಇರೋದಲ್ವಾ, ಒಂದು ರಕ್ತ ಸಂಬಂಧದಲ್ಲಿ, ಇನ್ನೊಂದು ಸಂಬಂಧಗಳಲ್ಲಿ, ಇನ್ನೊಂದು ಪರಿಚಯಸ್ಥರಲ್ಲಿ ಅಲ್ವೇನು? ಅದೇ ಹೊರಗಡೆ ಜನಕ್ಕೆ ನೀವೆಷ್ಟು ಸಿಗ್ಲಿಕ್ಕೆ ಸಾಧ್ಯ ಇರುತ್ತೆ? ಅವರು ಶತ್ರುವಾದಂತಹ ಪಕ್ಷದಲ್ಲಿ ನಿಮ್ಗೆ ಅಷ್ಟು ಹಾನಿ ಇಲ್ಲ. ಆದ್ರೆ ಶತ್ರು ಇರ್ತಾರೆ, ಅವರು ಹಾನಿಯನ್ನು ಉಂಟು ಮಾಡಿಬಿಡ್ತಾರೆ ಬೇಗ. ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ, ನಿಮ್ಮ ದೇಹದೊಳಗಿರ್ತಕ್ಕಂಥ ಮೊದಲು ಆತ್ಮಗಳನ್ನ ಪತ್ತೆ ಮಾಡು. ಅವರು ನಿಮ್ಮ ದೊಡ್ಡ ಶತ್ರು, ಮಹಾಶತ್ರು. ಆ ಮಹಾಶತ್ರು ಬಗ್ಗೆ ಎಚ್ಚರಿಕೆಯಿಂದಿರು. ಆ ಮಹಾಶತ್ರು ನಿನಗೆ ಹಾನಿಯನ್ನು ಉಂಟು ಮಾಡುವ ಮುಂಚೆ ನೀನ್ ಎಚ್ಚೆತ್ಕೋ. ಶುದ್ಧ. ಈಗ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಶತ್ರುಗಳೇ ನಿಮ್ಗೆ ಹಾನಿ, ಪರಿಚಯಸ್ಥರು ಹಾನಿ. ಹಾಗಾಗಿ ಅವ್ರ ಬಗ್ಗೆ ಕ್ಯೂರಿಯಾಸಿಟಿ ಮತ್ತು ಅವ್ರ ಬಗ್ಗೆ ಒಂದು ರೀತಿಯಾಗಿ ಆತಂಕ ಇತ್ಯಾದಿ ಇದ್ದೇ ಇರುತ್ತಲ್ವಾ. ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲ, ಯಾವಾಗ ಬೇಕಾದ್ರೂ ಹಾನಿ ಮಾಡ್ಬೋದಲ್ಲ, ಹತ್ರದಲ್ಲಿರ್ತೀರಾ. ಹಾಗಾಗಿ ಭಗವಂತ ಕೂಡ ಅಷ್ಟೆ, ದೂರದ ಸಮಸ್ಯೆಗಳಿಗೆ ಭಗವಂತ ಇದ್ದೇ ಇರ್ತಾನೆ. ಆದ್ರೆ ಅದು ಮುಖ್ಯವಾಗಿ ನಿಮ್ಮ ದೇಹದೊಳಗೆ ನಿಮ್ಮನ್ನೇ ಆಳ್ವಿಕೆಯನ್ನ ಮಾಡ್ಬೋದು. ಇವು ನಿಮಗೇ ನಷ್ಟ ಮಾಡ್ಬೋದು, ನಿಮ್ಮ ಬುದ್ಧಿಯನ್ನ ತಿರ್ಚಬೋದು, ನಿಮ್ಮ ವಿಚಾರಧಾರೆಗಳನ್ನ ತಿರ್ಚ್ಬೋದು, ನಿಮ್ಮ ನಿರ್ಧಾರಗಳನ್ನೇ ತಿರ್ಚ್ಬೋದು. ಏಕ ಐಡಿಯಾ ಬದಲೇ ಇನ್ಸಾನ್ ಕಿ ದುನಿಯಾ. ಅಂದ್ರೆ ಒಬ್ಬ ಮನುಷ್ಯನ ಒಂದು ಐಡಿಯಾ ಏನಿದೆ ಅದು ಒಬ್ಬ ಮನುಷ್ಯನ ಜಗತ್ತನ್ನೇ, ಜೀವನ ಜಗತ್ತನ್ನೇ ಬದಲಿಸಿ ಬಿಡುತ್ತೆ. ಹೌದಲ್ವೇನು? ಬೇಕಾದ್ರೆ ನಿಮ್ಮನ್ನೇ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ನೀವು ತಗೊಂಡಂತ ನಿರ್ಧಾರನೇ. ಇವತ್ತು ಒಂದು ಕೃಷಿ ಮಾಡ್ತಾ ಇರ್ಬೋದು, ಒಂದು ವ್ಯಾಪಾರ ಮಾಡ್ತಾ ಇರ್ಬೋದು, ಒಬ್ಬ ಅಧಿಕಾರಿ ಆಗಿರ್ಬೋದು, ಒಬ್ಬ ಕಲೆಯನ್ನು ಮಾಡ್ತಾ ಇರ್ಬೋದು, ಒಬ್ಬ ಕ್ರೀಡಾಪಟು ಆಗಿರ್ಬೋದು, ಒಬ್ಬ ರಾಜಕೀಯ ರಂಗಕ್ಕೆ ಬಂದಿರ್ಬೋದು. ಹೌದಲ್ವೇನು? ನಿಮ್ಮ ಆಯ್ಕೆ ಯಾವುದು? ನಿರ್ಧಾರ.
ಅದೇನು ಐಡಿಯಾ ಅಂತಾನೆ ತಗೊಳ್ಳಿ. ಹಾಗೆ ನಿಮ್ಮ ಐಡಿಯಾ ಬದಲಿಸಿ ನಿಮ್ಮನ್ನು ಯಾವುದೋ ದಿಕ್ಕಿಗೆ ತಗೋಗ್ಬೋದು. ಆ ಸಂದರ್ಭದಲ್ಲಿ ನೀವೇನಾಗ್ತೀರಾ? ನಷ್ಟವಾಗ್ಬಿಡ್ತೀರಾ. ಅದಕ್ಕೆ ಭಗವಂತ ಏನ್ ಮಾಡ್ತಾನೆ, ಯಾಕೆ ಯಾರು ಭಕ್ತಿ ಆಚರಣೆ ಮಾಡೋರಿಗೆ, ಪೂಜೆ ಮಾಡೋರಿಗೆ, ಜಪತಪ ಮಾಡೋರು, ದೇವಸ್ಥಾನ ಕಾರ್ಯಗಳು, ಧಾರ್ಮಿಕ ಕಾರ್ಯ ಮಾಡೋರಿಗೆ, ಜನಗಳಿಗೆ ಅನುಕೂಲ ಮಾಡೋರಿಗೆ, ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರಿಗೆ, ಪ್ರಕೃತಿ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥವ್ರಿಗೆ, ಯಾರೇ ಯಾವುದೇ ವಿಭಾಗದಲ್ಲಿರಲಿ ಜನಮಾನಸ ಎಂಬತಕ್ಕಂಥದ್ದೇನಿದೆ, ಈ ಜನಮಾನಸ ಒಳ್ಳೆತನ ಇದೆ ಜನಮಾನಸದಲ್ಲಿ, ಅವಶ್ಯವಾಗಿ ಅವರ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳ ಬಗ್ಗೆ ಪತ್ತೆ ಮಾಡಿಸ್ತಾನೆ ಭಗವಂತ. ಮೊದಲ ಕಾರ್ಯವೇ ಇದು. ಅದಕ್ಕೋಸ್ಕರ ನಿಮಗೆ ನನ್ನ ದೇಹದಲ್ಲಿ ಏನೋ ಇದೆ, ನನ್ಗೇನೋ ಸಮಸ್ಯೆ ಆಗ್ತಾ ಇದೆ, ಓ ಏನೋ ಉಂಟು, ಈ ಥರದ ವಿಷಯಗಳನ್ನು ಭಗವಂತಾನೇ ಗೊತ್ತು ಮಾಡಿಸೋದು. ಮೊದಲು ನೀನು ಶುದ್ಧ ಮಾಡ್ಕೋ. ಅದಿದ್ದಂಥ ಪಕ್ಷದಲ್ಲಿ ಯಾವಾಗ ಬೇಕಾದ್ರೂ ಹಾನಿ ಆಗ್ಬೋದು. ಅದು ಕಾರಣ ಏನಾರು ಇರ್ಬೋದು, ದೋಷ ಇರ್ಬೋದು, ಏನೇನೋ ಕಾರಣ ಇರ್ಬೋದು. ಅದೆಲ್ಲ ಬೇರೆ ಬೇರೆ ವಿಡಿಯೋಗಳನ್ನ ನಾನು ಹೇಳ್ಬಿಟ್ಟಿದ್ದೀನಿ ನೋಡಿ ಅವೆಲ್ಲ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಅದನ್ನು ಮೊದಲು ಕ್ಲೀನ್ ಮಾಡ್ಕೋ. ಹಿತಶತ್ರು, ದೇಹದೊಳಗಿನ ಶತ್ರು. ಅರಿಷಡ್ವರ್ಗಗಳು ಕೂಡ ಅಷ್ಟೇ, ಅವು ದೊಡ್ಡ ಶತ್ರು. ಕಾಮಕ್ರೋಧ ಲೋಭ ಮೋಹ ಮಾತ್ಸರ್ಯ, ಅನ್ಯಗಳಿದ್ದಾಗ ದೇಹ ಇಲ್ಲ, ಅಸ್ತಿತ್ವ ಇಲ್ಲ, ಆದ್ರೆ ಮನುಷ್ಯನ ದೇಹದಲ್ಲೇ ಬಂದು ಸೇರ್ಕೊಬಿಡ್ತಾರೆ. ಯಾರು ಜಾಗ ಕೊಡ್ತಾರೆ ಅವರೆಲ್ಲ ಹಿತಶತ್ರುಗಳು. ಹಿತಶತ್ರುಗಳೆಲ್ಲ ದೊಡ್ಡ ಶತ್ರುಗಳೇ, ಮಹಾಶತ್ರುಗಳು, ಮಹಾಶತ್ರುಗಳು. ಹಾಗಾಗಿ ಆ ಶತ್ರು ಯಾರಿರ್ತಾರೆ ಅದನ್ನ ನೀನು ತೆಗ್ದಾಕೋಪ. ನೀನು ಆರಾಮದಾಯಕ ಜೀವನವನ್ನು ನೀನು ಮಾಡ್ಬೇಕಂದ್ರೆ ಅದರಿಂದ ನೀನು ಮುಕ್ತ ಆಗ್ಬೇಕು ಅಂತ ಭಗವಂತ ಹೇಳ್ತಾರೆ. ಅದಕ್ಕೆ ಭಕ್ತಿ ಆಚರಣೆ ಮಾಡಿದ್ರು ಪೂಜೆ ಕೈಂಕರ್ಯಗಳಿಗೆ ಮಾಡ್ತಕ್ಕಂಥವ್ರಿಗೆ ದೇಹದಲ್ಲಿ ರೋಗ ರುಜಿನಿ ಬರುತ್ತೆ, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ, ಜೀವನದ ಸಮಸ್ಯೆ ಬರ್ತವೆ, ಸಂಸಾರದಲ್ಲಿ ಸಮಸ್ಯೆಗಳು ಬರ್ತವೆ, ನೆಂಟರಲ್ಲಿ ಸಮಸ್ಯೆಗಳು ಬರ್ತವೆ, ಸಂಬಂಧಿಕರ ಸಮಸ್ಯೆ ಬರ್ತವೆ, ಅಣ್ಣ ತಮ್ಮಂದ್ರೆ, ಬಂಧು ಬಳಗದಲ್ಲಿ, ಅಕ್ಕ ತಂಗಿರಲ್ಲಿ, ಚಿಕ್ಕಪ್ಪ ದೊಡ್ಡಪ್ಪತಿರಲ್ಲ, ನಾದ್ನಿ ಇತ್ಯಾದಿ ಯಾರ್ಯಾರು ಇರ್ತಾರೆ ಅವ್ರ ಜೊತೆ ಎಲ್ಲ ಕೂಡ ಸಮಸ್ಯೆಗಳು ಉತ್ಪನ್ನ. ಗೊತ್ತಾಗ್ಬೇಕಲ್ಲ ನಿಮಗೆ, ಇನ್ಯಾರು ಹೇಳ್ಕೊಡೋರು, ಇನ್ಯಾವ ಥರದ ಪಾಠ ಇದೆ ಜಗತ್ತಲ್ಲಿ, ಇನ್ಯಾವ ರೀತಿಯಾದಂಥ ಅಧ್ಯಯನವನ್ನು ಮಾಡಲಿಕ್ಕೆ ಸಾಧ್ಯ ಅಲ್ವಾ? ಜನರಿದ್ದಲ್ಲೇ ಜನಜೀವನ, ಜನ ಇಲ್ಲದಿದ್ದಂಥ ಜೀವನ, ಜನ ಇಲ್ಲದಂಥ ಜಾಗದಲ್ಲಿ ಏನು ಜೀವನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಅದರಿಂದಾಗಿ ಜನಗಳೇ ನಮಗೆ ಪಾಠಶಾಲೆ, ಜನರೇ ನಮಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಗುರುಗಳು. ಹಾಗಾಗಿ ಈ ವಿಧಾನದಲ್ಲಿ ನೀವು ಗಮನಿಸಿ, ಭಕ್ತಿ ಆಚರಣೆ, ಪೂಜೆ ಕೈಂಕರ್ಯ, ಜಪ ತಪ ಇತ್ಯಾದಿ ನೀವು ಮಾಡ್ತಾ ಇದ್ರೆ ಮೊದಲು ಭಗವಂತ ದೊಡ್ಡ ಮಟ್ಟದ ನಿಮ್ಗೆ ಏನ್ ಹಾನಿಯಾಗತ್ತೆ ಅದು ಅಂತ ಸಮಸ್ಯೆ ನಿವಾರಣೆಗೆ ನಿಮಗೆ ಜ್ಞಾನವನ್ನ ಕೊಡ್ತಾರೆ, ಮಾರ್ಗದರ್ಶನವನ್ನ ಕೊಡ್ತಾರೆ. ನಿಮ್ಮ ಭಕ್ತಿಯ ಫಲವನ್ನ ನಿಮ್ಮನ್ನು ಸದಾ ಕಾಲ ಸಮೃದ್ಧವಾಗಿಡಲು, ಸಕಾರಾತ್ಮಕವಾಗಿಡಲು, ಚೆನ್ನಾಗಿಡಲು, ದೀರ್ಘವಾಗಿ ಬದುಕಲು, ಆತ್ಮಕ್ಕೆ ಕಲ್ಯಾಣ ಕೊಡಲು ಕೂಡ ಅವರ ಚಿಂತನೆಯನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಫಲಿತಾಂಶವನ್ನು ಕೊಡ್ತಾ ಇರ್ತಾರೆ. ನೀವು ಕೇಳ್ಕೊಂಡಂತೆ ನಿಮ್ಮ ಇಚ್ಛೆಗಳನ್ನ ನೆರವೇರಿಸು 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 ಅಂತ ನೀವು ಕೇಳ್ತಾ ಇದ್ರೆ ಅದು ತಕ್ಷಣದಲ್ಲಿ ಫಲಕಾರಿಯಾಗೋದಿಲ್ಲ. ಈಗ ತಿಳ್ಕೊಳ್ಳಿ, ಭಗವಂತ ಬ್ರಾಡ್ ಮೈಂಡೆಡ್, ತುಂಬಾ ಆಳವಾಗಿ, ತುಂಬಾ ವಿಸ್ತಾರವಾಗಿ ನಿಮ್ಮ ಜೀವನ ಹೇಗೆ ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆ ಅವ್ರು ಆಲೋಚನೆ ಮಾಡಿರ್ತಾರೆ. ಅದರಿಂದಾಗಿ ಭಗವಂತನ ನಂಬಿ ಕೆಟ್ಟವರಿಲ್ಲ.
ಭಗವಂತನ ಸರ್ವಸ್ವ, ಭಗವಂತನ ಪೂಜಾ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಭಗವಂತನನ್ನು ನಂಬಿ ಆಚರಣೆಯನ್ನು ಮಾಡಿ, ಅದೇ ಶ್ರೇಯಸ್ಸು. ನಿಮ್ಮ ದೇಹದಲ್ಲಿನ ಆತ್ಮ ಏನಿದೆ ಇದೇ ನಿಮಗೆ ಸಾಕ್ಷಿ. ಭಗವಂತ ಇದ್ದಾನೆ ಅನ್ನೋದಕ್ಕೆ ನಿಮ್ಮ ದೇಹದಲ್ಲಿ ಏನು ಆತ್ಮ ಇದೆ ಅದೇ ನಿಮಗೆ ಸಾಕ್ಷಿ ಅಂತ ಹೇಳ್ತಾ ಇವಿಡು ನಾನು ಸುತ್ತಮುತ್ತ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗಳ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗ್ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ರೀತಿಯಲ್ಲಿ ಬಳಸಿ ನೋಡಿ, ಸಕಾರಾತ್ಮಕ ಪರಿಣಾಮವನ್ನು ಪಡೆಯಿರಿ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ದೇಹಕ್ಕೆ ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಕರೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದನ್ನು ಗಮನಿಸಿ, ಅನ್ಯತೆ ಕರೆಗಳನ್ನು ಮಾಡಬೇಡಿ. ಈ ಫೋನ್ನಿಂದ ಅಷ್ಟೇ ಹಾನಿ ಕೂಡ ಇರುತ್ತೆ. ಸದಾ ಕಾಲ ಫೋನನ್ನು ಇಟ್ಕೊಂಡು ಹಾಗೆ ಇದನ್ನು ಇಟ್ಕೊಂಡು ಅಟೆಂಡು ಮಾಡಲಿಕ್ಕೆ ಕಷ್ಟ ಇರುತ್ತೆ. ಫೋನನ್ನು ಅಟೆಂಡ್ ಮಾಡಲಿಕ್ಕೆ ಕಷ್ಟ ಇರುತ್ತೆ. ಕಣ್ಣಿಗೆ ಹಾನಿ, ಕಿವಿಗೆ ಹಾನಿ, ಉಸಿರಾಟಕ್ಕೆ ಹಾನಿ, ಸೂಕ್ಷ್ಮ ಶರೀರಕ್ಕೆ ಹಾನಿ ಇತ್ಯಾದಿ ಇರುತ್ತೆ. ಯಾರಿಗೆ ಸಮಸ್ಯೆ ಇರುತ್ತೆ ಅವರು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ತೀವಿ. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.